ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ welcome. ನೋಡಿ, ಇದು Swift Dzire tour long dickey, 2017 model, single owner. ಗಾಡಿ ಬಗ್ಗೆ ನೋಡಿ, ಗಾಡಿ ಎಲ್ಲ ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ. ಬನ್ನಿ, ನಿಮಗೆ 16, 17, 18 ಎಲ್ಲ ಗಾಡಿಗಳು ಸಿಗ್ತವೆ. ಇದು single owner ಗಾಡಿ. ನೋಡಿ, ಇಂಟೀರಿಯರ್ ನೋಡಿ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ. ಇಂಟೀರಿಯರ್ ಏನು ಕೆಲಸ ಇಲ್ಲ, ಎಲ್ಲ ಸೀಟ್ ಕವರಿಂದ ಹಿಡಿದು ಎಲ್ಲನೂ ಹಾಕಿದ್ದಾರೆ ನಿಮಗೆ. ನೋಡಿ, ಇದು ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ ಸರ್. ಡಾಕ್ಯುಮೆಂಟು ರನ್ನಿಂಗ್ ಇದ್ದರು, ಲ್ಯಾಪ್ಸ್ ಇದ್ದರು ರನ್ನಿಂಗ್ ಮಾಡಿಕೊಡ್ತಾರೆ. CC condition, ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ. ಹಾಗೆ ಬನ್ನಿ, ಕಿಲೋಮೀಟ್ರ್ ನೋಡ್ಕೊಳ್ಳಿ. ಮತ್ತು ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ, ಬನ್ನಿ ನೋಡಿ. ಫುಲ್ ಕ್ಯಾಶ್ಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ ಸರ್. ಬನ್ನಿ, ಹಾಗೆ ಹೊರಗಡೆ ನೋಡೋಣ. ಹೊರಗಡೆ ಒಂದು ರೌಂಡ್ ತೋರಿಸ್ತೀನಿ. Swift Dzire tour, ಅದು ಡಿಕ್ಕಿ ಸ್ಪೇಸ್ ಎಲ್ಲ ಚೆನ್ನಾಗಿರುತ್ತೆ ನಿಮಗೆ. ನೋಡಿ, ಇನ್ನು ಡಿಕ್ಕಿ ಒಳಗೆ ಇದ್ರೊಳಗೆ ತೋರಿಸ್ತೀನಿ. ಬೂಟ್ ಸ್ಪೇಸ್ ಎಲ್ಲ ಚೆನ್ನಾಗಿದೆ. ಬರೀ ಬರೀ ಹಿಂದೆಯಿಂದ ನೋಡಿ ನೋಡಿ, ಯಾವುದೇ ಚೇಂಜಸ್ ಇಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ. ನೋಡಿ, ಬ್ಲ್ಯಾಕ್ ಸ್ಟಿಕ್ಕರ್ ಇದೆ, ಒರಿಜಿನಾಲಿಟಿ ಇರುತ್ತೆ. ಬನ್ನಿ, ಗಾಡಿ ಒಂದು ಸತಿ ನೋಡಿ ನೋಡಿ, ಯಾವುದೇ ಚೇಂಜಸ್ ಇಲ್ಲ. ಇದು ಮರ ಮರ ಇದೆ, ಅದ್ರ ಮೇಲೆ ನೆಲ್ಲಿಗೆ ನಿಲ್ಲಿಸಿದ್ದಾರೆ, ಅದರಿಂದ ಎಲೆಗಳು ಇವೆಲ್ಲ ಬಿದ್ದಿದ್ದಾವೆ. ಒಂದು ವಾಟರ್ ವಾಶ್ ಮಾಡಿ ಕ್ಲಿಯರ್ ಆಗುತ್ತೆ. ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ. ಬಲ್ಲಿ single owner ಗಾಡಿ, ಯಾವ ಥರದ ನಿಮಗೆ ಕೆಲಸಗಳಿಲ್ಲ, ಎಲ್ಲ ರನ್ನಿಂಗ್ಗಳು. ಲೋನ್ ಆಪ್ಷನ್ ಕೊಡ್ತೀವಿ, ಫುಲ್ ಕ್ಯಾಶಿಗೆ ಕೊಡ್ತೀವಿ. ಯಾವುದೇ ಡೀಟೇಲ್ಸ್ ಬೇಕು ಅಂದರೆ ಕಾಲ್ ಮಾಡಿ ಸರ್ ನಮಗೆ, ಇಲ್ಲ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಮರೆಯದಿಲ್ಲ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಆ ಕಡೆ ಬರ್ತವೆ. ಬನ್ನಿ ಸರ್, ಧನ್ಯವಾದಗಳು.